ಅಮ್ಮ ಇಲ್ಲೇ ಕುಂತಾಳ. ಅಮ್ಮ ಮಲ್ಲಮ್ಮ, ಹೆಂಗದಿ? ಆರಾಮದೀನಿ? ಯಾರವ್ರ ಮುಂದಕತ್ತ ಬರ್ರಿ. ನಾನೇ ಚೆನ್ನಮ್ಮ. ಚೆನ್ನಮ್ಮ ಚೆನ್ನಿನೇ? ಯವ್ವ, ಎಷ್ಟು ದಿನ ಆಗಿತ್ತ ಯವ್ವ ನೀನು ನೋಡ್ದೆ? ಎಲ್ಲಿ ಮನೆ ಕಡೆನ ಬಂದಿಲ್ಲ ಬಿಡ ಯವ್ವ, ಹಡದಿಂದ ಮನ್ಯಾಗ ಇದ್ಬಿಟ್ಟೆ. ಇಲ್ಲ ಬಿಡ್ಬೆ, ಎಲ್ಲಿ ಬರಾಕ್ ಹೋಗ್ಲಿ, ಹುಡುಗ ಒಂದ ತಲೆ ಹಿಡಿಸ್ತತಿ ಹಂಗ. ಈಗ ಆಕತ್ತಿತ್ತ, ಹೋಗಿ ಮಂಗಿಸಿ ಬಂದೆ ನಾನು. ಕರ್ಕೊಂಬರೋಣ ಅಂತಂದೆ, ಮಧ್ಯಾಹ್ನ ಒಂದಾಗಿತ್ತಲ್ಲ, ಅದಕ್ಕೆ ಬೇಡ ಅಂತಂದೆ ಬಿಟ್ಟು ಬಂದೆ. ಏನ್ ಬೇ ಈ ಮನೆಗೆ ಬಂದಿರಿ ಏನ ಅನ್ನಕತ್ತಿದ್ರು ಒಟ್ಟ ಊರಾಗ ಮಂದಿ. ಆ ಮಲ್ಲಮ್ಮ ಕರೇನ ಏನಂತ ಬಿಡ ಮಂದಿ ಏನಂತವಲೆ, ಆ ಒಂದಕ್ಕ ನಾಲ್ಕು ಕೂಡ್ಸಿ ಹೇಳ್ತಾವ, ಹಂಗ ಹಿಂಗ ಹಂಗಾತ ಹಿಂಗಾತ ಅಂತಂದು ಕೂಡ್ಸಿ ಕೂಡ್ಸಿ ಹೇಳ್ತಾವ. ಮಂದಿಗೆ ಏನ ಗೊತ್ತಿರ್ತತಿ ಮನಿ ಮತ ಇದೆ, ಹೌದಲ್ಲ? ಅದ ಕರೇನ. ಆದ್ರೆ ಗೌರಕ್ಕ ಭಾಳ ಮನ್ಸಿಗೆ ನೋವು ಮಾಡ್ಕೊಂತ ಬಿಡ್ಬೆ. ಏನಾರ ಒಂದೇ ಏನಾರ ವಿಷಯ ಗೊತ್ತಾತಂದ್ರ ಜಗ್ಗ ಅದನ್ನ ಮನಸ್ನಾಗ ಇಟ್ಕೊಂಡು ಚಿಂತೆ ಮಾಡ್ಕೊಂತ ಕುಂತ ಬಿಡ್ತಾ. ಅದಕ್ಕೆ ತಡೀರಿ ಅತ್ತಿಯರ ಅಂತಂದ ಹುಡುಗನ ಮಂಗಿಸಿ ನಾನು ಗೌರಕ್ಕನ ಮಾತಾಡ್ಸಿ ಹೋದ್ರಾತ ಅಂತಂದ ಬಂದೆ. ಎಲ್ಲದ ಗೌರಕ್ಕ? ಐತಿ ಬಿಡಲೆ, ಮನ್ಯಾಗ ಒಳಗ ಐತಿ. ಜಗ್ಗ ಚಿಂತೆ ಮಾಡ್ತೈತಿ ಬಿಡ್ಲೆ ಆಕಿನ ಚನ್ನಿ. ನಿನಗ ಗೊತ್ತಿರೋದನ್ಲೆ, ಹಾ ನೀನ ಆಕಿ ಕಾಸ ಕಾಸ ಗೆಳತಿಯಾರ. ನಮ್ಮ ಗೌಡ್ಯ ಯಾರ ಮುಂದೆ ಹೇಳಿಲ್ವ ನಾನು, ನಿನ್ ಮುಂದೆ ಅಂತಂದು ಹೇಳ್ತೇನೆ. ಗೌಡ್ಯ ಮನ್ಯಾಗ ಇರಂಗಿಲ್ಲ ಬಿಡ್ಲೆ, ಬರೇ ಹೊಲಕ್ಕೆ ಹೋದ್ನೆ, ಪಾದಗಟ್ಟಿಗೆ ಹೋದ್ನೆ, ಬರೇ ಉಣ್ಣಾಕ ಜಳಕ ಮಾಡಾಕ ಒಂದು ಬರ್ತಾನ ನೋಡ್ ಮನಿಗೆ. ಅಲ್ಲ ಆಕಿ ಅಂತಂದು ಹೊಂದ್ಕೊಂಡು ಹೊಂಟಾಳ. ಬೇರೆ ಯಾವ್ಯಾಕ್ಯಾರ ಆಗಿದ್ರೆ ಇಷ್ಟೊತ್ತಿಗೆ ಇದ್ರ ಕೈಯಾಗ ಚಿಪ್ ಕೊಟ್ಟು ಹೊಕ್ಕಿದ್ರೆ. ಏನು ಮಾಡ್ಬೇಕ, ನಾನು ಎಷ್ಟಂತ ನೋಡಿದರೆ ನೋಡಿದೆ ನೋಡಿದೆ ನೋಡಿದೆ, ಎಷ್ಟು ದಿನ ನೋಡಿದೆ. ಇವತ್ತ ಆ ಹೊಂದ್ಕೊಂಡೋಕನ ನಾಳೆ ಹೊಂದ್ಕೊಂಡೋಕನ ಅಂತಂದು ನೋಡೇ ನೋಡಿದೆ. ಏನು ಹೊಂದ್ಕೊಂಡೋಗೋ ಮಗ ಆಗ್ಲಿಲ್ಲ. ತಲೆ ಕೆಟ್ಟ ಏನು ಮಾಡಲಿ, ಬುದ್ಧಿ ಕಲಿಸ್ಬೇಕಂತಂದೆ ನಾನೇ ತಯಾರಾಗಿ ನಿಂತ್ಬಿಟ್ಟೇನಿ. ಬುದ್ಧಿ ಬೆಟ್ಟಾಕತಿ ಬೆಟ್ಟಾಕತಿ, ಅದಕ್ಕೆ ಕರ್ಕೊಂಬಂದ ಬಿಟ್ಟೆ ನಾನು. ಗೌರವ ಹಿಂಗಾದ್ರೆ ಹೊಂದಂಗಿಲ್ಲ ಇವ, ನಡಿ ಗಂಟು ಮುಟ್ಟಿ ಕಟ್ಟೆ ಹೋಗೋಣ ನಮ್ಮ ಮನೆಗೆ ಅಂತಂದೆ ಕರ್ಕೊಂಡು ಬಂದ ಬಿಟ್ಟೆ. ಹೌದಂತ ಬೇ ಅನ್ನಕತ್ತಿದ್ರ ಮಂದಿ, ನಾರ ಎಲ್ಲಿ ಹೊರಗೆ ಬರೋದಲ್ಲ ಏನಿಲ್ಲ, ಒಟ್ಟ ಮಂದಿ ಅಂತಾರ ಹಿಂಗ ಹಿಂಗ ಗೌಡ್ರು ಅಂತಂದೆ. ನೋಡುವ ನೋಡ, ಮನಿ ಮರ್ಯಾದಿನ ತೆಗೆದಿಟ್ಟು ಬಿಟ್ಟತಿವ ಇವ, ಏನ್ ಮಾಡಣವ? ಆ ಅದಕ್ಕೆ ಹೊಡ್ಯಾಕ ಬಡ್ಯಾಕ ಸಣ್ಣವನ. ಆ ನಾನು ಅನ್ನದಾತ ಆಡೋದಾತ, ಇನ್ನ ಹೊಡೆಯೋದೊಂದು ಉಳ್ದತ್ ನೋಡ್ಲೆ ಚೆನ್ನಮ್ಮ. ಆ ಹೊಲ್ ಬಿಡ್ಬೇಕಿನ ಮಲ್ಲಮ್ಮ, ಏನ್ ಮಾಡ್ಬೇಕ? ಒಬ್ಬೊಬ್ರು ಇರ್ತಾರ ಹಂಗ, ಆವಾಗ ತಾನ ನಮ್ದು ಬೆಲೆ ಗೊತ್ತಾದಾಗ ತಾವ ಬರ್ತಾರ ಓಡಿ. ಅದಕ್ಕೆ ಬುದ್ಧಿ ಕಲಿಸ್ಬೇಕಂತಂದ ಕರ್ಕೊಂಬಂದ ನಾನು ಗೌರವನ. ಅಲ್ಲಲೇ ಚೆನ್ನಮ್ಮ, ನಿನಗೆ ಯಾರ ಯಾರು ಅನ್ನೋದೇನಾರ ಗೊತ್ತಾಗೈತಾಗೈತ್ನೆ? ಇವ ನಮ್ಮ ಗೌಡೆ ಇದೇ ಮಾಡಿದ್ದೆ? ಹಾ ಇಲ್ಲ ಬಿಡ್ಬೆ, ನನಗ ಅಂತದೇನ ನಾ ಎಲ್ಲಿ ಹೊರಗರ ಬಂದನ್ನ ನಾನು ಇದ ಬಂದಿದ್ದ ನಿಮ್ಮ ಮನೆಗೆ. ಗೊತ್ತಿದ್ರೆ ಸರೋಜಕ್ಕಗರ ಕಲ್ಲವಗರ ಗೊತ್ತಿರ್ಬೇಕು ನೋಡ. ಅವ್ರ ಇಬ್ರ ಮಾತಾಡ್ಕೊಂತಿದ್ರುವ, ಹಿಂಗ ಗೌರಕ್ಕನ ಸಂಸಾರನ ಹಾಳು ಮಾಡ್ತಾಳ, ಬುದ್ಧಿ ಕಲಿಸ್ಬೇಕ, ಹಂಗ ಮಾಡ್ಬೇಕ ಹಿಂಗ ಮಾಡ್ಬೇಕ, ಗೌರಕ್ಕನ ಸಂಸಾರನ ಉಳಿಸ್ಬೇಕ ಅಂತಂದ ಅಂತಿದ್ರು ಒಟ್ಟ ಅವ್ರ ಅವಾಗ.
ಹೌದಾ? ಮತ್ತೆ ಸರೋಜಿ ಯಾಕೆ ನನ್ನ ಹತ್ರ ಹೇಳಿಲ್ಲಕ್ಕೆ ಸರೋಜಿ? ನೀ ಹೇಳ್ತಿದ್ಲು ಬಿಳೆ, ಸರೋಜಿಗೆ ಏನಾರ ಗೊತ್ತಿದ್ದಿದ್ರೆ. ಇಲ್ಲ ಬೇ, ಆಕೆ ಸರೋಜಕ್ಕೆ ಏನ ಗೊತ್ತೈತಿ. ಆಕೆ ನಿಮ್ಮ ಮುಂದೆ ಹೇಳಿದ್ರ ನೀವು ಮಾನಸಿಕ ಮಾಡ್ಕೊಂತೀರಿ ಅಂತಂದೆ ನಿಮ್ಮ ಮುಂದೆ ಹೇಳಿಲ್ಲಕ್ಕೆ. ಹೌದಾ? ಏನು ಮಾಡ್ಬೇಕು? ಯಾವೇಕೆ ಅನ್ನೋದು ಗೊತ್ತಾಗ್ಬೇಕ. ಮತ್ತ ಜುಟ್ಲ ಹಿಡದೆ ನೆಲಕ್ಕ ಆ ಸಾಯತನ ನೆಲಕ್ಕೆ ಕೊಡದ ಸಾಯಿಸ್ತಾನಕಿನ ನೋಡ. ನಮ್ಮ ಸಂಸಾರದಾಗ ಹುಳಿ ಹಿಂಡಿ ಏನ್ ಮಾಡ್ಬೇಕಂತಿದ್ದಾಳ ಆಕೆ? ಆ ಏನ್ ಮಾಡ್ಬೇಕಂತಿದ್ದಾಳ? ಹ್ಞೂ ಬೇ, ಇರ್ತಾವ ಒಂದೊಂದು. ಏನ್ ಮಾಡ್ಬೇಕ? ಇವ್ರ ಮನಿ ಗಂಡ್ಮಕ್ಳಿಗೆ ಬುದ್ಧಿ ಇರ್ಬೇಕ. ನಾವು ಆತ ನಮ್ಮ ಸಂಸಾರ ಆತ, ನಾವು ಹೆಂಗಿರ್ಬೇಕು ಏನ್ ತಾನ ಅಂತಂದು ಇವ್ರಿಗೆ ಗೊತ್ತಾಗ್ಬೇಕು ಬೇ. ಮಾತೆ ಅದ ಕರೆನ ಬಿಡ ಇವ ಚೆನ್ನಮ್ಮ. ಏನ್ ಮಾಡ್ಬೇಕು? ಇದು ರಗತದಾಗ ಬಂದತ್ ಬಿಡ. ಅವ್ರ ಅಜ್ಜನ ಅವ್ರ ಅಪ್ಪನ ಹಿಂಗ ಮಾಡಿ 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 ಹೋದು. ಎಲ್ಲ ಆಸ್ತಿ ಪಾಸ್ತಿ ನೀಗ್ಲಿ ಹಿಡ್ದೆ ಹೋದು. ಅತ್ತೀರ ಹಾ ಬ ಬರ್ರಿ, ಒಂದ್ ದಿವಸ ಅವಲಕ್ಕಿ ಚೆನ್ನೆ ತಿನ್ನುವಂತ್ರಿ. ಚೆನ್ನವ ಯಾವಾಗ ಬಂದಿಲ್ಲ? ಬಾರ ಗೌರಕ್ಕ. ಅಯ್ವ, ಎಷ್ಟು ದಿನ ಆಗಿತ್ತವ ನೀನ್ ನೋಡಿ. ಯಾಕ ಜಗ್ಗ ಸೊರಗಿ ಬಿಡ ಗೌರಕ್ಕ. ಇಲ್ಲವ, ಹಂಗೇನಿಲ್ಲ, ನಾ ಎಲ್ಲಿ ಸೊರಗ್ಲಿ, ಇರಂಗ ಅದನ್ ಬಿಡ. ನೀನೇ ಭಾಳ ದಿನದ ಮ್ಯಾಗ ನೋಡಾಕತ್ತಿಯಲ್ಲ, ಅದಕ್ಕೆ ಹಂಗ ಅನ್ಸೈತಿ. ಎಲ್ಲೈತಿ ಹುಡುಗ? ಆಯ್ತವ, ಮಂಗೇಶ್ ಬಂದಾನಿ. ಅಯ್ಯ, ಕರ್ಕೊಂಡ್ ಬರ್ಬೇಕಿಲ್ಲಲೇ. ಅಯ್ವ, ಅದೊಂದು ಬಿಡ ಇವ, ಕುಂದಿರ್ಸ್ಕೊಡಂಗಿಲ್ಲ ನಿಂದಿರ್ಸ್ಕೊಡಂಗಿಲ್ಲ. ಅಯ್ವ, ನಾನ ಇಲ್ಲಿ ಬರ್ಬೇಕಂತಂದೆ ಮಂಗೇಶಿ ಬಂದೆ ಈಗ. ನೋಡ್ಲೆ ಚೆನ್ನವ, ನೋಡ, ಮನಸ್ನಾಗ ಅಷ್ಟು ನೋವು ಇಟ್ಕೊಂಡು ಹೆಂಗೆ ಹೇಳ್ತಾಳ ನೋಡ. ಯವ್ವ, ನನಗೇನೈತಿ, ನಾ ಯಾಕೆ ಸೊರಗ್ಲಿ ಅಂತಂದ ಹೆಂಗೆ ಹೇಳ್ತಾಳ ನೋಡು, ಒಂದ್ ಈಟ ನೋಡಕಿನ್ನ. ಗೋರಕ್ಕ, ಏನಿದೆ ಹಿಂಗ್ಯಾಕಾತ? ಏನು ಹಿಂಗ್ಯಾಕಾತ? ಯವ್ವ, ನನಗ ಎಲ್ಲ ಗೊತ್ತೈತಿ, ಮಲ್ಲಮ್ಮ ಹೇಳೈತಿ. ಎದಕ್ಕೆ ಇದು ಮಾಡ್ಕೊಂಡಿ ನೀನೆ? ಅಯ್ವ, ಎಲ್ಲ ಇದಾಕತಿ, ಚಿಂತೆ ಮಾಡ್ಕೊಂತ ಕುಂದ್ರಬೇಡ ಗೋರಕ್ಕ. ಹಂಗೇನಿಲ್ವ, ನಾ ಯಾಕೆ ಚಿಂತೆ ಮಾಡಕ್ ಹೋಗ್ಲಿ? ಇರೋದಾಕತಿ, ಹೋಗೋದು ಹೋಗತಿ, ಹೌದಲ್ಲ? ಎರಡು ಹೆಣ್ಮಕ್ಳದವ, ಹೆಂಗಾರ ಮಾಡಿ ಮದ್ವಿ ಮಾಡಿ ಕೊಟ್ರ ಚಿಂತೆ ಇಲ್ಲ ನನಗೆ. ಅದೇ ಹೋಗ್ಲಿ ಬಿಡೆ. ಆ, ಬಾ ಬಾಲೆ ಈಕಿನ ಚೆನ್ನಾವ ಬಾ. ಅವಲಕ್ಕಿ ಚೆನ್ನ ಅಂದಡೆ ಅವಲಕ್ಕಿ ತಿಂದೆ. ಆ, ಒಳಗ ಬಾ, ಒಳಗ ಕೂತ್ಕೊಂಡ ಮಾತಾಡನ್ರಿ. ತೀರ ಬರ್ರಿ. ಆ, ಬಾಲೆ ಚೆನ್ನಮ್ಮ, ಬಾ, ಒಂದೆರಡು ಅವಲಕ್ಕಿ ತಿನ್ನುವಂತಿ. ಯವ್ವ, ಅವಲಕ್ಕಿ ಇದೇ ತಿಂದಿದ್ದೆ ಬಿಡ ಇವ. ಶಾವ್ಗಿ ಉಪ್ಪಿಟ್ಟು ಮಾಡಿದ್ಲ ನಮ್ಮತ್ತಿ, ಅದನ್ನ ತಿಂದಿದ್ದೆ. ಯವ್ವ ಬಾರ, ಎಷ್ಟು ದಿನ ಆತ ಮನೆ ಕಡೆ ಬಂದಿಲ್ಲ ಏನಿಲ್ಲ. ಬಾ, ಒಂದೆರಡು ತಿನ್ನುವಂತಿ ಅವಲಕ್ಕಿ. ನೋಡ್ಲೆ ಚೆನ್ನಮ್ಮ, ನೀನ್ ಮುಂದೆ ಒಂದ್ ಮಾತ್ರ ಹೇಳ್ತಾಳ ನೋಡು, ಹಿಂಗ ಹಿಂಗಾಗೈತಿ ಹಿಂಗ ಹಿಂಗಿಲ್ಲ ಅನ್ನೋದು. ಆ ಹೆಂಗ ಸುಮ್ಮನೆ ಹೋಗ್ತಾಳ ನೋಡ. ಇದ್ರ ಮ್ಯಾಗ ತಿಳ್ಕೊಂಡಿನ ಎಷ್ಟು ಸಮುದು, ಎಷ್ಟು ಮುದ್ದಿ ಬಸವಣ್ಣ. ಆ ಹಿಂಗಿದ್ರ ಹಾಕೋನ್ಲೆ ಈಕಿನ ಜಾಡ್ಸಿ ಜಾಡ್ಸಿ ಮಾತಾಡ್ಬೇಕ. ಈಕಿ ಹಿಂಗ ಮುದ್ದಿ ಬಸವಣ್ಣ ನಂಗ ಇದ್ರ ಮತ್ತ ಅವ ಏನ್ ಮಾಡಕ್ ಹೋಕನ್ವ? ಎಷ್ಟ್ ಹೇಳ್ತಾನ್ಲೆ, ಕೈಯಾಗ ಕಡ್ಡಿ ಕೊಟ್ಟು ಹೇಳ್ತಾನೆ ಚೆನ್ನಮ್ಮ, ಹಿಂಗಂಗಿರಿ ಗೌರಿ, ಹೆಂಗಿದ್ರ ಆಗಂಗಿಲ್ಲ ಅಂತಂದೆ. ಇದು ನನ್ನ ಮಾತ ಕೇಳಂಗಿಲ್ಲವ ಇವ. ಏನ್ ಮಾಡ್ಲಿಲ್ಲ ನಾನು? ಹಾ, ನಾ ಏನ ಇವತ್ತಿರಾಕಿ ನಾಳೆ ಹೋಗಾಕಿ ಮುಗೀತ ನಂದ. ಮುಂದೆ ಈಕೆ ಹೋದಲ್ವಾ ನೋಡ್ಕೊಳಕಿ ಎಲ್ಲಾನೇ.
ಹೌದು ಬಿಡ್ಬೆ, ಏನು ಮಾಡ್ಬೇಕ? ಆಕೆ ಯಾವಾಗ್ಲೂ ಹಂಗ ಅದಾಳ ಗೌರಕ್ಕ. ಆ, ಏನ್ ಮಾಡ್ಬೇಕು ಅವ್ರ ಗೌಡ್ರು ತಿಳ್ಕೊಬೇಕ. ನೋಡ್ತಾನೆ ನೋಡ್ತಾನೆ, ಯಾರಂತಂದು ಗೊತ್ತಾಗ್ಬೇಕ. ಸರೋಜಿ ಬರ್ತಾಳ, ಏನ್ ಮಾಡ್ತಾಳ ನೋಡ್ತಾನೆ. ಇಲ್ಲ ಅಂದ್ರೆ ನಾನೇ ಸರೋಜಿ ಮನೆ ಹತ್ರ ಹೋಗ್ತಾನೆ. ಏನೇನು ಇದೆ ಹಕೀಕತಿ, ನಿನಗೇನಾರ ಗೊತ್ತಾಯ್ತನ ಅಂತಂದು ಬಾಯಿ ಬಿಡಿಸ್ತಾನೆ. ಯಾರಂತಂದ ಒಂದೀಟ ಸುಳು ಸಿಗ್ಬೇಕು ನನಗೆ ಚೆನ್ನಮ್ಮ. ಆಕೆ ಜುಟ್ಟು ಹಿಡ್ದೆ ಮತ್ತೆ ಜುಟ್ಟ ಕೇಳೋ ಥರನ ಹೊಡಿತೇನವ ಇವ. ಆ ಕೊಂದ್ರ ಕೊಂದೆ, ಕೊಂದೆ ಜೈಲಿಗೆ ಹೋದ್ರು ನಾನು ಏನು ಹೆದರ್ಕೊಳಂಗಿಲ್ಲ. ನೋಡ್ತಾನೆ, ಆಕೆ ಯಾರಂತಂದು ಒಂದೀಟ ನನಗೆ ಗೊತ್ತಾಗ್ಬೇಕ. ಅದೇ ನೋಡಿದ್ರ ತೋಡ್ಬೆ, ಈಗ ಬಿಟ್ರೆ ಹೆಂಗಿದ್ರು ಬಂದಿರಲ್ಲ, ಗೊತ್ತಾಕತಿ. ಒಂದ್ ಎರಡು ದಿನದಾಗ ಹೊಟ್ಟಿಗೆ ಬಟ್ಟಿಗೆ ಮಾಡ್ಕೊಂಡ ತಿನ್ಬೇಕಲ್ಲ. ಆ ಅದೇನ ಅಂತಾರಲ್ಲ, ಹಂಗಾಕತಿ ಕತಿ ನೋಡು. ಎರಡು ದಿನದಾಗ ಬಂದ ನಿಮ್ಮ ಕಾಲ್ ಹತ್ರ ಬೀಳಿಲ್ಲ ಅಂದ್ರೆ ನೋಡು ಗೌಡ್ರ.